ಆಗಿದೆಯಾ?
ಹಾಂ, ಲಾಸ್ಟ್ ಇಯರ್ ಈಗ ಮಾಡಿದ್ವಿ,
ತಡಿಯೋ ಕಾಣಂಗಿಲ್ಲ.
ಟ್ರೈನಿಂಗ್ ಎಲ್ಲ ಒಂದು ರೌಂಡ್
ಮಾಡಿ ಕೊಟ್ಟಿದ್ವಿ. ಮತ್ತು ಮಾಕ್ ರನ್ ಮಾಡಿದ್ವಿ on 13
ಈಗ ಎಲ್ಲನೂ ಲೈವ್ ಸ್ಟ್ರೀಮಿಂಗ್ ಆಗ್ತಾ ಪವರ್ ಸಪ್ಲೈದು ಮತ್ತು ಇಂಟರ್ನೆಟ್ದು ಸ್ಟ್ಯಾಂಡ್ ಬೈ ಕನೆಕ್ಷನ್ ಕೂಡ ಕೊಟ್ಟಿರ್ಬೇಕು.
done. We are taking a standby connection here now.
Not only here, here it's okay, but ಅಲ್ಲಿ ಸೆಂಟರ್ಗಳಲ್ಲಿನೂ ಈಗ ಕರೆಂಟ್ ಕಟ್ ಆಗಿದ್ರೆ ಇಲ್ಲಿ ಲೈವ್ ಸ್ಟ್ರೀಮಿಂಗ್ ಕಟ್ ಆಗುತ್ತೆ, ಇಂಟರ್ನೆಟ್ ಕಟ್ ಆದ್ರೂ ಕಟ್ ಆಗುತ್ತೆ.
Correct.
So ಎಲ್ಲ ಸೆಂಟರ್ಗಳಲ್ಲಿ 106 ಸೆಂಟ್ರಲ್ಲಿಯೂ ಪವರ್ ಬ್ಯಾಕಪ್ಪು ಹಾಗೂ ಇಂಟರ್ನೆಟ್ ಬ್ಯಾಕಪ್ ಇರಬೇಕು. ಅನ್ಇಂಟ್ರಪ್ಟೆಡ್ ಆಗಿ ಇದು ನಮಗೆ ರಿಲೇ ಆಗಬೇಕು, ವೆಬ್ ಸ್ಟ್ರೀಮಿಂಗ್ ಆಗಬೇಕು. ಅದನ್ನು ಕನ್ಫರ್ಮ್ ಮಾಡಿ ಅಂತ ಇಮಿಡಿಯೇಟ್ ಚೆಕ್ ಮಾಡಿರ ಇಂಟರ್ನೆಟ್ ಮತ್ತು ಎಲೆಕ್ಟ್ರಿಸಿಟಿ ಕನೆಕ್ಷನ್.
ಪವರ್ ನೀವು ಸರಿ ಮಾಡ್ತೀವಿ, ಸರಿ ನಾವು ಪರ್ಮಿಷನ್ ಕೊಡ್ತೀವಿ.
ಹಾಂ, ಲಾಸ್ಟ್ ಟೈಮ್ ನಾವು ಮೀಟಿಂಗಲ್ಲಿ ಹೇಳಿದ್ದೀವಲ್ವ. ಸೊ ಅದು ಒಂದು ಸ್ವಲ್ಪ ಕರೆಕ್ಟಾಗಿ ಆಗಬೇಕು. ಯಾವುದೇ ಕಾರಣಕ್ಕೆ ಇಲ್ಲಿ ಕಟ್ ಆಗಬಾರ್ದು. ಇನ್ನೊಮ್ಮೆ ಇವರಿಗೆಲ್ಲ ಇನ್ನೊಂದು ರೌಂಡ್ ಟ್ರೈನಿಂಗ್ ಒಂದ್ಸತಿ ಕೊಡಿ.
ನಾನು ಟ್ರೈನಿಂಗ್ ಬಗ್ಗೆ ಹೇಳಿದ್ರೆ ಓಪನ್ ಮಾಡ್ತೀರಾ?
ಕುತ್ಕೊಳ್ಳಿ, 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 ಕಮ್ಸಿ.
Oh, yes.
Centre number relevant
Public also, ma'am. And even we can enlarge the particular this one.
Zoom ಮಾಡಿ
Zoom you can.
ಅದೆಲ್ಲನೂ ಕೂಡ ಒಂದೇ ಕಡೆ ನಿಮಗೆ ಈ ಲ್ಯಾಪ್ಟಾಪ್ಗೆ ಎಷ್ಟು?
ಹಾಂ, ಬರ್ತಾ ಇದೆ. No, ma'am, this is a free software.
ಹಾಂ,
Only up to 256 cameras only it will show. So that is why up to 4 centers we group them.
ಇಲ್ಲ ಲ್ಯಾಪ್ಟಾಪ್.
ಹೌದು, ಹಾಂ,
ಸೊ ಇಲ್ಲಿ ಪವರ್ ಬ್ಯಾಕಪ್.
35 centers.
ಇನ್ನು ಮಿಕ್ಕಿದವೆಲ್ಲ ಎರಡು ಎರಡು ಮೂರು ಮೂರು.
ಸೊ ಎಲ್ಲಾನು ಒಂದ್ಸತಿ ಎಲ್ಲಾನು ಚೆಕ್ ಮಾಡಿದ್ದೀರಾ?
ಹಾಂ, ಮಾಡಿದ್ವಿ. We are sharing this the information to the board. They wanted to check randomly. They are asking the AnyDesk number and a password. We have given a full access to them.
ಪ್ರತಿ ಸೆಂಟ್ರಿಗೂ ಒಬ್ಬರು ಟೆಕ್ನಿಷಿಯನ್ ಇಡಕ್ಕೆ ಹೇಳೋದು.
ಆಮೇಲೆ ಮೇಜರ್ಲಿ ಒಮ್ಮೆ ನೀವು ಎಲ್ಲ ಕಡೆ ವರ್ಕ್ ಆಗ್ತಾ ಇರೋದು ಕನ್ಫರ್ಮ್ ಮಾಡಿ ನಮಗೆ ರಿಪೋರ್ಟ್ ಕೊಡಿ ಬೇಕಾಗ್ತದೆ. ಆಮೇಲೆ ನೀವು ಎಕ್ಸಾಮ್ ಪೇಪರ್ಸ್ ಎಲ್ಲ ಮತ್ತೆ ವಾಪಸ್ ತರುವವರೆಗೆ ಅದನ್ನು ನೋಡಬೇಕಾಗುತ್ತೆ.
ಅವ್ರಿಗೆ ನಮ್ಮ ಸಿಬ್ಬಂದಿಗೂ 9 ಗಂಟೆ ಬರೋಕ್ಕೆ ಹೇಳಿದ್ರು.
ಸತತವಾಗಿ ಎಲ್ಲ ಇದನ್ನು ಸೆಂಟರ್ಸ್ಗಳನ್ನು ಇಲ್ಲಿಂದ ವೀಕ್ಷಣೆ ಆಗಬೇಕು.
ಹಾಂ,
ಇದರದ್ದು ಉದ್ದೇಶ ನಾವು ಯಾವುದು ಮಾಲ್ ಪ್ರಾಕ್ಟೀಸ್ ಆಗದೆ ಪಾರದರ್ಶಕವಾಗಿ ಎಕ್ಸಾಮ್ ನಡೆಸುವುದು. ಲಾಸ್ಟ್ ಇಯರ್ ನೀವು ಮಾಡಿದ್ರಿ, ನಿಮಗೆ ಅದರ ಬಗ್ಗೆ ಸಾಕಷ್ಟು
ಹಾಂ,
ನಂದು ಎಲ್ಲ ರೆಡ್ ಕೊಟ್ಟಾರ.
ನಾಲೆಜ್ ಇದೆ.
ಮಾಡಿ.
ಬಟ್ ಈ ವರ್ಷವೂ ಕೂಡ ಅದೇ ರೀತಿಯಲ್ಲಿ ಸ್ಟ್ರಿಕ್ಟ್ ಆಗಿ ಇದನ್ನು ಮಾಡಬೇಕು.
ಅವ್ನಿಗೆ ಹೇಳೀನಿ, ಮೇಡಮ್ ರೆಡ್ ಕೊಟ್ಟು ನೀವು ಪೀಸ್ರೆ ಕಳಿಸ್ಬೇಕಂತ ಹೇಳಿ. ಹ್ಞೂ ಅಂತಂದ.
ಇಲ್ಲ, ಅದಕ್ಕೆ ನಾವು ಈ ಸತಿ ಈಗ ಮಾರ್ಚ್ 21ರಿಂದ SSLC ಪರೀಕ್ಷೆ ಪ್ರಾರಂಭವಾಗಲಿದೆ. ಸೊ ಈ ನಿಟ್ಟಿನಲ್ಲಿ SSLC exam ಬೋರ್ಡಿಂದ ನಮಗೆ ಬಂದಿರುವ ನಿರ್ದೇಶನದನ್ವಯ ಈ ವರ್ಷವೂ ಸಹ ನಾವು ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿಯೂ CCTV ಕ್ಯಾಮರಾಗಳನ್ನು ಅಳವಡಿಸೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಒಟ್ಟಾರೆ 106 ಪರೀಕ್ಷಾ ಕೇಂದ್ರಗಳು SSLC ಪರೀಕ್ಷೆ ನಡೆಯಲಿದೆ. 106 ಪರೀಕ್ಷಾ ಕೇಂದ್ರಗಳಲ್ಲಿ 1310 ಕೊಠಡಿಗಳು ನಮ್ಮಲ್ಲಿ ಇದ್ದಾವೆ. ಅದರಲ್ಲಿ 1522 ಕ್ಯಾಮರಾಸ್ಗಳನ್ನು ಈಗಾಗಲೇ ನಾವು ಫಿಟ್ ಮಾಡಿದ್ದೀವಿ. ಸೊ ಎಲ್ಲ ಕೇಂದ್ರಗಳನ್ನು ಈಗಾಗಲೇ ಒಂದು ಡ್ರೈ ರನ್ ಕೂಡ ಮಾಡಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ಇವತ್ತು CEO ಜಿಲ್ಲಾ ಪಂಚಾಯತ್ ಅವರ ಕಚೇರಿನಲ್ಲಿಯೇ ಕೂಡ ವೆಬ್ಕಾಸ್ಟಿಂಗ್ ಕೊಠಡಿಯನ್ನು, ಒಂದು ಕಂಟ್ರೋಲ್ ರೂಮನ್ನು ಸ್ಥಾಪನೆ ಮಾಡಿದ್ದೀವಿ. ಅದನ್ನು ನಾನು ಮತ್ತು CEO ಜಿಲ್ಲಾ ಪಂಚಾಯತ್ ಇವತ್ತು ವೀಕ್ಷಣೆ ಮಾಡೋಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಒಂದು 19 ಲ್ಯಾಪ್ಟಾಪ್ಗಳ ಮುಖಾಂತರ ಇದನ್ನು ಸತತವಾಗಿ 24/7 ಇದನ್ನು ನೋಡುವಂಥ ಒಂದು ವ್ಯವಸ್ಥೆ, ಲೈವ್ ಸ್ಟ್ರೀಮಿಂಗ್ ಮಾಡುವಂಥ ವ್ಯವಸ್ಥೆ ಇಲ್ಲಿ ಕಲ್ಪಿಸಲಾಗಿದೆ. ಇದಕ್ಕೆ ಇಲಾಖೆಯ ಹಿರಿಯ ಅಧಿಕಾರಿಯನ್ನು ಕೂಡ, ಇದಕ್ಕೆ ನೋಡಲ್ ಅಧಿಕಾರಿಯನ್ನು ನೇಮಕ ಮಾಡಲಾಗಿದೆ. ಅವರು ಕೂಡ ಇದನ್ನು ಮೇಲ್ವಿಚಾರಣೆ ಮಾಡಿ ಪ್ರತಿಯೊಂದು ಕ್ಯಾಮರಾವನ್ನು ಕೂಡ ಇಲ್ಲಿ ಸತತವಾಗಿ ಮಾನಿಟರ್ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಇದು ಯಾಕೆ ಮಾಡಿದ್ದೀವಿ ಅಂದರೆ, ಹೋದ ವರ್ಷದಿಂದ ಈ ಒಂದು ಪದ್ಧತಿಯನ್ನು ನಾವು ಅಳವಡಿಸ್ಕೊಂಡು ಬಂದಿದ್ದೀವಿ. ಇದು ಪರೀಕ್ಷೆಯಲ್ಲಿ ಒಂದು ಪಾರದರ್ಶಕತೆಯನ್ನು ತರಬೇಕು ಅಂತ ನಿಟ್ಟಿನಲ್ಲಿ ಈ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಲಿದೆ. ಸೊ CCTV ಕ್ಯಾಮರಾಗಳು ಹಾಕಿರೋದ್ರ ಮುಖಾಂತರ ನಾವು ಯಾವುದೇ ರೀತಿಯ ಮಾಲ್ ಪ್ರಾಕ್ಟೀಸನ್ನು ಪರೀಕ್ಷೆಯಲ್ಲಿ ನಡೆಯದೇ ಇರುವುದನ್ನು ತಡೆಗಟ್ಟಬಹುದು. ಅದಲ್ಲದೆ ಪರೀಕ್ಷಾ ಕೊಠಡಿ ಅಲ್ಲದೆ ಎಲ್ಲ ಕಾರಿಡರ್ಸ್ಗಳು ಹಾಗೂ ಕಾನ್ಫಿಡೆನ್ಷಿಯಲ್ ಮೆಟೀರಿಯಲ್ನ ಹ್ಯಾಂಡಲ್ ಮಾಡುವಂಥ ಎಕ್ಸಾಮ್ ಚೀಫ್ ಅವರ ಕೊಠಡಿ ಸೇರಿದಂತೆ ಎಂಟ್ರಿ ಎಕ್ಸಿಟ್ಟು ಇದೆಲ್ಲನೂ ಸೇರಿದಂತೆ ನಾವು ಎಲ್ಲನೂ ಮಾಡೋದ್ರಿಂದ ಒಂದು ಪಾರದರ್ಶಕವಾಗಿ, ಸುಮುಖವಾಗಿ, ಒಂದು ಫ್ರೀ ಆ್ಯಂಡ್ ಫೇರ್ ಮ್ಯಾನರಲ್ಲಿ ಎಕ್ಸಾಮ್ ನಡೆಸೋದಕ್ಕೆ ಇದು ಅನುಕೂಲ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಈಗಾಗಲೇ ನಾವು ಮಾಡಿದ್ದೀವಿ, ಅದನ್ನು ಖಚಿತಪಡಿಸ್ಕೊಂಡಿದ್ದೀವಿ ಇವತ್ತು ಒಂದು ವೀಕ್ಷಣೆ ಮುಖಾಂತರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.